ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇವತ್ತು ನನ್ನ ಜೊತೆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮೈಸೂರು ನಗರದ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜ್ ಅರಸು, ಸಹ ಸಂಚಾಲಕರಾದ ಸಂತೋಷ್ ಕುಮಾರ್ ಮತ್ತು ನಮ್ಮ ಗ್ರಾಮಾಂತರ ಜಿಲ್ಲೆ ವಕ್ತಾರರಾದ ಪಟೇಲ್ ಇದ್ದೀವಿ. ಭಾನುವಾರ ನಿಮಗೆ ತೊಂದರೆ ಕೊಡೋಕ್ಕೆ ನನಗೆ ಇಷ್ಟವಿಲ್ಲ. ಜನಗಳಿಗೂ ಸಹ ಒಳ್ಳೆ ನ್ಯೂಸ್ ಕೊಡಬೇಕು ಅನ್ನೋದು, ಯಾಕಂದ್ರೆ 6 ದಿನ ಎಲ್ಲ ಕಷ್ಟಪಟ್ಟಿರ್ತಾರೆ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ಇವತ್ತು ನಿಮ್ಗೆಲ್ಲ 2-3 ಕಾರ್ಯಕ್ರಮ ನಿಮ್ಮ ಪತ್ರಿಕಾ ಸಂಘದ ಕಾರ್ಯಕ್ರಮಗಳಿದೆ ಅಂತ ಗೊತ್ತಾಯ್ತು. ಅದಕ್ಕೆ ಸಮಯ ಕೇಳಿ ಅದರ ಅವಕಾಶದ ಮಧ್ಯದಲ್ಲಿ ಒಂದು ಸಣ್ಣ ಅಗತ್ಯವಾಗಿ ಮಾಡಲೇಬೇಕಾದಂತ ಒಂದು ಪ್ರತಿಕ್ರಿಯೆ ಕೊಡಬೇಕಿತ್ತು. ಹಿಂದೆ ಆಷಾಢ ಶುಕ್ರವಾರ ಪ್ರಾರಂಭ ಆಯಿತು. ಅಮಾವಾಸ್ಯೆ ಕಳೆದು ಚೈತ್ರ ವೈಶಾಖ ಜ್ಯೇಷ್ಠ ಮಳೆಯ ನಂತರ ಆಷಾಢ ಪ್ರಾರಂಭ ಆಗಿದೆ. ಮೈಸೂರಿಗೆ ಆಷಾಢ ಮತ್ತೆ ಆಶ್ವಯುಜ ಇದೆರಡು ಮಾಸಗಳು ಬಹಳ ಪ್ರಾತಿನಿಧ್ಯ, ಅತಿ ಹೆಚ್ಚು ಮುಖ್ಯವಾದ, ಅತಿ ಸಂಭ್ರಮಿಸುವಂತ ಮೈಸೂರು ಸಂಭ್ರಮಿಸುವಂತ 2 ತಿಂಗಳು. ಆಷಾಢದಲ್ಲಿ ಅಧಿದೇವತೆ ಚಾಮುಂಡೇಶ್ವರಿಯ ಪೂಜೆ, ಆಶ್ವಯುಜದಲ್ಲಿ ದಸರಾ ಸಂಭ್ರಮ, ಇದೆರಡು ಮೈಸೂರಿಗೆ ಇದೆ. ಈ ಆಷಾಢ ಮಾಸದ ಪೂಜೆಗೋಸ್ಕರ ಕಳೆದ ಒಂದು ತಿಂಗಳಿನಿಂದ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಮೈಸೂರಿನ ಜಿಲ್ಲಾಡಳಿತ, ಅದರಲ್ಲಿ ಚಾಮುಂಡಿ ಬೆಟ್ಟದ ಆಡಳಿತ ವ್ಯವಸ್ಥೆಯು ಸೇರಿ ಸಾಕಷ್ಟು ತಯಾರಿಗಳನ್ನು ಮಾಡಿದ್ದೀವಿ. ಈ ರೀತಿ ಯಾವುದೇ ಲೋಪದೋಷಗಳಾಗಲ್ಲ, ಉಚಿತ ಬಸ್ಸು ಮತ್ತೆ ಏನೇನೋ ಉಚಿತಗಳು ಕೊಡ್ತೀವಿ ಅಂತ ಕಳೆದ ವಾರ ತಾನೇ ಜಿಲ್ಲಾಧಿಕಾರಿಗಳು ನಿಮ್ಮ ಮುಂದೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ನ ಕೇಳಿದ್ವಿ. ಅದೆಲ್ಲ ಪ್ರಸಾರವೇ ನಮಗೂ ಬಹಳ ಸಂತೋಷ ಆಯ್ತು ಮೈಸೂರಿನವ್ರಿಗೆ. ಅದು ಕೊನೆಯ ಪಕ್ಷ ಈ ಸಾರಿ ಏನಾದ್ರೂ ಚಾಮುಂಡಿ ದೇವತೆನ ಒಳ್ಳೆಯ ದರ್ಶನ ಮಾಡಿಸಿ ನಮಗೂ ಸಹ ಒಳ್ಳೇದಾಗತ್ತೆ ಈ ಸಾರಿ ಅಂತ. ಆದ್ರೆ ಪ್ರಥಮ ಚುಂಬನಂ ದಂತ ಭಗ್ನಂ ಅಂತ ಒಂದು ಗಾದೆ ಇದೆ. ಹಂಗೆ ಮೊದಲನೇ ಶುಕ್ರವಾರ ಇವರ ಆಡಳಿತ ವ್ಯವಸ್ಥೆ ಕುಸಿದು ಬಿದ್ದಿರೋದು ನಮ್ಮ ಗಮನಕ್ಕೆ ಬಂದಿದೆ. ನೀವೆಲ್ಲರೂ ಪ್ರಸಾರ ಮಾಡಿದ್ದೀರಾ. ಅದರ ಜೊತೆಗೆ ಯಾವುದೇ ಸೋಷಿಯಲ್ ಮೀಡಿಯಾ ತೆಗೆದ್ರು ಅಲ್ಲಿಗೆ ಬಂದಿದ್ದಂತ ಬಹುಶಃ ಒಂದು 2-3 ಲಕ್ಷ ಜನದಲ್ಲಿ 50-60 ಸಾವಿರ ತಮಗಾದ ಅನುಭವಗಳನ್ನ ಫೇಸ್ಬುಕ್ಗಳಲ್ಲಿ ಹಾಕಿದ್ದಾರೆ. ಬಹಳ ನೋವಿನ ಸಂಗತಿ. ಯಾಕೆಂದ್ರೆ ಬಹಳ ಶ್ರದ್ಧೆಯಿಂದ ವರ್ಷದ 12 ತಿಂಗಳುಗಳು ಕಾಯ್ದು ಆಷಾಢಕ್ಕೋಸ್ಕರ ಕಾಯ್ತಿರ್ತಾರೆ ಮೈಸೂರಿನ ಜನ. ಅದರಲ್ಲೂ ಮೈಸೂರು ಸುತ್ತಮುತ್ತ ಹಳ್ಳಿಯ ಜನ. ಆಷಾಢ ಮಾಸ ಬಂದ್ರೆ ಅದೊಂದು ಮಾಸದಲ್ಲಿ ನಾವು ದೇವಿನ ಕೇಳ್ಕೊಂಡ್ರೆ ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ, ನಮ್ಗೆ ಒಳ್ಳೇದಾಗುತ್ತೆ, ಮುಂದಿನ ವರ್ಷ ನಾವು ಚೆನ್ನಾಗಿರ್ಬೋದು. ಆದ್ರೆ ಮೊದಲನೇ ಶುಕ್ರವಾರನೇ ದರ್ಶನಕ್ಕೆ ಅಂತ ಹೋದಾಗ ನಮ್ಮಲ್ಲಿ ಮೊದಲಿಂದ ಪದ ಇದೆ, ಮೊದಲು ಈಗಲ್ಲ, ಆಷಾಢ ಶುಕ್ರವಾರ ಬಂದಿರೋದು ಈಗಲ್ಲ, ಶತಶತಮಾನಗಳಿಂದ ಆಷಾಢ ಶುಕ್ರವಾರ ನಡ್ಕೊಂಡ್ ಬರ್ತೀವಿ. ಜನಸಂಖ್ಯೆ ಜಾಸ್ತಿ ಆಯ್ತು, ಪ್ರಚಾರಗಳು ಜಾಸ್ತಿ ಆಯ್ತು, ಜನಸಂಖ್ಯೆ ಬರೋದು ಜಾಸ್ತಿ ಆಯ್ತು. ನನಗೆ ಗೊತ್ತಿದ್ದಂಗೆ 70ನೇ ಇಸ್ವಿ ಅವಧಿನಲ್ಲಿ ಹಿಂದೂ ಜನ ರಾತ್ರಿನ ಮೆಟ್ಲತ್ಕೊಂಡೋಗಿ ಬೆಳಗ್ಗೆ 5 ಗಂಟೆಗೆ, 4:30 5 ಗಂಟೆಗೆ ಮೊದಲನೇ ಪೂಜೆ ಮುಗಿಸಿ ವಾಪಸ್ಸು 6 ಗಂಟೆಗೆ ನಡ್ಕೊಂಡ್ ಬರ್ತಂತ ಕಥೆಗಳು ನಮ್ಮ ಸ್ನೇಹಿತರುಗಳೆಲ್ಲ ಮಾಡ್ತಾ ಇದ್ದು ನನಗೆ ಚೆನ್ನಾಗಿ ಗೊತ್ತಿದೆ. ಈ ವರ್ಷ ಬಿಗಿ ಬಂದೋಬಸ್ತ್ ಮಾಡ್ತೀನಿ ಅಂದ್ಬಿಟ್ಟು 11 ಗಂಟೆ ಮೇಲೆ ಜನಗಳನ್ನ ಯಾರನ್ನೂ ಮೆಟ್ಲತ್ತಕ್ಕೆ ಬಿಟ್ಟಿಲ್ಲ. ಕಾರಣ ಗೊತ್ತಿಲ್ಲ. ಪೊಲೀಸರ ಕೆಲಸ ರಾತ್ರಿ 11 ಗಂಟೆಗೆ ಮೇಲೆ ಬೆಟ್ಟ ಹತ್ಲಿಕ್ಕೆ ಬಿಟ್ಟಿಲ್ಲ, 10 ಗಂಟೆ ಮೇಲೆ. ಹಂಗಂತ ಜನ ಹೋಗಿಲ್ಲ ಅಂತಲ್ಲ, ಯಾಕಂದ್ರೆ ಇಲ್ಲೆಲ್ಲ ಸ್ಥಳೀಯರು ಇರೋದು. ಬೆಟ್ಟಕ್ಕೆ ಯಾವ್ಯಾವ ದಾರಿ ಇದೆ, ಕಳ್ಳ ದಾರಿ ಯಾವ್ದಿದೆ, ಕಾಡು ದಾರಿ ಯಾವ್ದಿದೆ ಅಂತ ಪ್ರತಿದಿನ ಓಡಾಡೋ ಜನ ಆಯಾ ದಾರಿಗಳ ಮೂಲಕ ಬೆಟ್ಟವನ್ನು ತಲುಪಿದ್ದಾರೆ. 10 ಗಂಟೆ ಮೇಲೆ ಪೊಲೀಸರ ಕೆಲಸ ಏನು? ಜನಗಳಿಗೆ ಪ್ರೊಟೆಕ್ಷನ್ ಕೊಡೋದು, ಪ್ರಿವೆಂಟ್ ಮಾಡೋದಲ್ಲ. ಪ್ರೊಟೆಕ್ಷನ್ಗೂ ಪ್ರಿವೆನ್ಷನ್ಗೂ ವ್ಯತ್ಯಾಸ ಇದೆ. ಇರೋದು 1000 ಮೆಟ್ಲು, ಪ್ರತಿ 100 ಮೆಟ್ಲಿಗೆ ಒಬ್ಬೊಬ್ಬ ಪೊಲೀಸ್ನ ಹಾಕಿ ಯಾರು ಬೇಕಾದ್ರೂ ಬನ್ನಿ ಅಪ್ಪ, ನಾವು ರಕ್ಷಣೆ ಕೊಡ್ತೀವಿ, ನಿಮ್ಗೆ ತೊಂದರೆ ಆಗದೆ ನಮ್ಗೆ ಬಂದು ದರ್ಶನ ಮಾಡಿ. ಯಾಕೆಂದ್ರೆ ಮೊದಲನೇ ಪೂಜೆನೆ ಮೊದಲನೇ ನಾನು ನೋಡ್ಬೇಕು ಅನ್ನೋ ತವಕ ಎಲ್ರಿಗೂ ಇರುತ್ತೆ, ಒಂದ್ ವರ್ಷದಿಂದ ಕಾಯ್ದಿರ್ತಾರೆ. ಅಂತವ್ರಿಗೆ ತಡೆದೇ ಬಿಟ್ರು. ನೂಕ್ ನುಗ್ಲಾಗಿದ್ರೆ ಯಾರು ಹೊಣೆ? ಯಾಕಂದ್ರೆ ಬೆಳಗಿನ ಜಾವ 3:30ಗೆ ಕಾಲೇ ಹೇಳಿ ಅಲ್ಲಿ ಹೋದವ್ರು ನಂಗೆ ಹೇಳೋದಂತ ಮಾತು ಬಿಡ್ಲಿಲ್ಲ. ನಾವಲ್ಲೇ ಮೆಟ್ಲ ಹತ್ರ ಕಾಯ್ಕೊಂಡು ಕೂತ್ಕೊಂಡ್ವಿ, ಬೆಳಗ್ಗೆ 4 ಗಂಟೆಗೆ ನಿಮ್ಮನ್ನು ಬಿಡೋದು ಅಂತ. 4 ಗಂಟೆಗೆ ಏಕಾಕಿ ಬಿಟ್ರೆ ಏನಾಗುತ್ತೆ? ಹೋದ ತಿಂಗಳು ಆಗಿದೆ RCB ದುರಂತ, ಏಕಾಕಿ ಬಿಟ್ಟಕ್ಕೆ ಏನಾಯ್ತು? ಏನ್ ಪೊಲೀಸರ ಕೆಲಸ ಏನು? ಹೊರಟಲ್ಲಿ ಒಂದು ತಿಂಗಳು ಪ್ರೊಟೆಕ್ಷನ್ ಕೊಡಕ್ಕಾಗ್ದೆ ಮೆಟ್ಲುಗಳಲ್ಲಿ. ಇವ್ರ ಕೆಲಸನೇ ಅದು, ಪ್ರೊಟೆಕ್ಷನ್ ಕೊಡೋದು, ಪ್ರಿವೆಂಟ್ ಮಾಡೋದು. ನೀವು ಎಲ್ಲರೂ ತಡೆದೇ ಬಿಟ್ರೆ ಆಶ್ರಮ ಯಾಕೆ ಮಾಡ್ತೀರಾ? ಮತ್ತೆ ಬಸ್ಸಲ್ಲಿ ಬರಂಗಿಲ್ಲ, ಖಾಸಗಿ ಬಸ್ಸಲ್ಲಿ ಬರಂಗಿಲ್ಲ, ಖಾಸಗಿ ಕಾರ್ನಲ್ಲಿ ಬರಂಗಿಲ್ಲ, ಖಾಸಗಿ ದ್ವಿಚಕ್ರ ವಾಹನಗಳಲ್ಲಿ ಬರಂಗಿಲ್ಲ, ನಡ್ಕೊಂಡು ವಾಹನ ಮೆಟ್ಲುಗಳು ಬರಂಗಿಲ್ಲ. ಹೋಗೋ ಬಗ್ಗೆ ಹೆಂಗೆ? ಇವ್ರು ಮಾಡಿದ ವ್ಯವಸ್ಥೆನಲ್ಲಿ, ಇವ್ರು ಹೇಳಿದ ವ್ಯವಸ್ಥೆನಲ್ಲಿ ಅಲ್ಲಿ ಹೋಗ್ಬೇಕು. ವ್ಯವಸ್ಥೆನಾದ್ರೂ ಏನೋ ಉಚಿತ ದರ್ಶನ ಅಂದ್ರು, ಅದಕ್ಕೆ ಧರ್ಮ ದರ್ಶನ, ಅದಕ್ಕೊಂದು ಕ್ಯೂ, 300 ರೂಪಾಯಿ ಕ್ಯೂ, 2000 ರೂಪಾಯಿ ಕ್ಯೂ. ಹೋಗ್ಲಿ, 2000 ರೂಪಾಯಿ ಕ್ಯೂನ್ಗಾದ್ರೂ ವಿಶೇಷ ದರ್ಶನ ಮಾಡಿದ್ರ ಇಲ್ಲ, 300 ರೂಪಾಯಿನವ್ರಿಗಾದ್ರೂ ದರ್ಶನ ಆಯ್ತಾ? ಇಲ್ಲ. ಧರ್ಮ ದರ್ಶನವ್ರಿಗೆ ಆಯ್ತಾ? ಇಲ್ಲ. ಇನ್ನು ಕಾಲ್ನಡಿಗೆಲ್ಲ ಹೋದವ್ರಿಗೆ ಏನ್ ಹೇಳಿದ್ರು? ನಂದಿನಿ ಅವ್ರ ಜೊತೆಗೆ ಒಪ್ಪಂದ ಮಾಡ್ಕೊಂಡಿದೀವಿ, ಬಂದೇಟಿಗೆ ಹಾಲು ಕೊಡ್ತೀವಿ, ಮೊಸರು ಕೊಡ್ತೀವಿ, ಸ್ವೀಟ್ ಕೊಡ್ತೀವಿ, ಡ್ರೈ ಫ್ರೂಟ್ಸ್ ಕೊಡ್ತೀವಿ. ಏನು ಇವ್ರು ಹೇಳಿದ್ ಕೇಳಿದ್ರೆ ಎಂತ ಪುಣ್ಯವಂತರಪ್ಪ ಮೈಸೂರಿಗೂ ಅಂತ ನನ್ಗೆ ಬಹಳ ಅನ್ಸುತ್ತೆ. ಡ್ರೈ ಫ್ರೂಟ್ಸ್ ಇರ್ಲಿ, ಅವ್ರ ಫ್ರೂಟ್ಸ್ನು ಅವ್ರು ತಿನ್ನಕ್ ಬಿಡ್ಲಿಲ್ಲ. ಅವರು ತಂದಿದ್ದ ಫ್ರೂಟ್ಸ್ನ ಕಿತ್ಕೊಂಡ್ರು.
ಈಗ ಇಲ್ಲ, ಧರ್ಮ ದರ್ಶನದಲ್ಲಿ ಬಂದು ಪಾಪ ಒಂದು ಧರ್ಮ ದರ್ಶನ ಪಡೆಯೋದಿಕ್ಕೆ 5ರಿಂದ 6 ಗಂಟೆಗಳ ಕಾಲ ಕ್ಯೂನಲ್ಲಿ ಬಂದಿದ್ದಾರೆ. ಅಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕಾಫಿ ಟೀ ವ್ಯವಸ್ಥೆ ಇಲ್ಲ. 6 ಗಂಟೆ ಕಾಲ ಬಂದವನಿಗೆ ದರ್ಶನ ಸಿಕ್ಕಿದಷ್ಟು ಒಂದು ಸೆಕೆಂಡಿಗೂ ಕಡಿಮೆ ಕ್ಷಣ. ನಡ್ರಿ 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 ಅಂತ ಹೇಳ್ತಿದ್ದಾರೆ. 300 ರೂಪಾಯಿ ಕೊಟ್ಟವ್ರಿಗೂ ಸೇಮ್, 2000 ರೂಪಾಯಿ ಕೊಟ್ಟವ್ರಿಗೂ ಸೇಮ್. ಆದ್ರೆ ಯಾರು VIP ಅಂತ ಹೋದ್ರು, VIP ಅಂದ್ರೆ ಯಾರು ನಿಮಗೆ ನಾನೇ ಡಿಫೈನ್ ಮಾಡ್ಬೇಕಾಗಿಲ್ಲ. VIP ಅರ್ಧ ಅರ್ಧ ಗಂಟೆ ದರ್ಶನ ಮಾಡಿದ್ದಾರೆ, ಅವರು ಕ್ಯೂ ನಿಂತಿಲ್ಲ, ಧರ್ಮ ದರ್ಶನದ ಕ್ಯೂನಲ್ಲಿ ಬಂದಿಲ್ಲ, 300 ರೂಪಾಯಿ ಕೊಟ್ಟಿಲ್ಲ, 2000 ರೂಪಾಯಿ ಕೊಟ್ಟಿಲ್ಲ. ಅವ್ರು ಬಂದು ಸ್ಟೇಟ್ಮೆಂಟ್ ನೀವುಗಳೇ ರೆಕಾರ್ಡ್ ಮಾಡಿದಿರ, ತಾಯಿಯ ಒಳ್ಳೆ ದರ್ಶನ ಪಡೆದ್ವಿ, ಅರ್ಧ ಗಂಟೆ ದರ್ಶನ ಆಯ್ತು, ನಮ್ಗೆ ಸೌಭಾಗ್ಯ. ಅಲ್ಲ ಸ್ವಾಮಿ, ನೀವು VIP ಆಗ್ಲಿಕ್ಕೆ ಆ ತಾಯಿ ಈಗಾಗಲೇ ಹರಿಸಿದ್ದಾರೆ. ಏನೋ ಒಂದು ಆಡಳಿತದ ಪೋಸ್ಟ್, VIPನೋ, VIP ಇಲ್ಲ ಅಧಿಕಾರಿ ಆಗಿರ್ಬೇಕು, MLA ಆಗಿರ್ಬೇಕು, MP ಆಗಿರ್ಬೇಕು, ಅಥವಾ ಪ್ರಸಿದ್ಧಿ ಪಡೆದಿರ್ಬೇಕು, ಪ್ರಖ್ಯಾತರಾಗಿರ್ಬೇಕು. ಇಂಥ ನಾವು VIP ಅಂತ. ಇವ್ರಿಗೆಲ್ಲ ಇದಾಗ್ಬೇಕು ಅಂದ್ರೆ ಆ ತಾಯಿಯ ಆಶೀರ್ವಾದ ಅನುಗ್ರಹ ಇರೋದ್ರಿಂದ. ಮತ್ತೆ ದರ್ಶನ ಪಡಿತೀರಾ? ಒಬ್ಬ ಬಡವರು ಏನು ಇಲ್ದವ್ರು ಕೇಳಕ್ ಬಂದಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡಿ. ನೀವ್ಯಾಕೆ ಬಂದು ಅವ್ರಿಗೂ ತೊಂದರೆ ಕೊಡ್ತೀರಾ? ಸಾಮಾನ್ಯ ಜನರಿಂದ VIP ತೊಂದರೆ ಆಗತ್ತೆ ಅಂತ ಬಂದೋಬಸ್ತ್ ಮಾಡ್ತಾರೆ. ಆದ್ರೆ ಇಲ್ಲಿ ಸಾಮಾನ್ಯ ಜನರಿಗೆ VIPಗಳಿಂದ ತೊಂದರೆ. ಇದಕ್ಕೆ ನಾಲ್ಕು ಯಾತಕ್ಕೆ ಇದು ಹೇಳ್ತಿದ್ದೀನಿ ಅಂದ್ರೆ, ಈ ಆ ಚಾಮುಂಡಿ ಬೆಟ್ಟದ ಆಡಳಿತಾಧಿಕಾರಿ ರೂಪ ಆಕೆ ಈಗ 4 ದಿನಗಳ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಯಾರು ಆ ಕ್ಯೂನಲ್ಲಿ ನಿಲ್ಲಕ್ಕಾಗಲ್ಲ, ಆ ತರದವರು ಬರ್ತೀರಾ, ಬರೀ ಗೋಪುರಕ್ಕೆ ಕೈ ಮುಗಿದು ಹೋಗೋರು, ಅವರುಗಳು ಶನಿವಾರ ಭಾನುವಾರ ಸೋಮವಾರ ಬಂದು ಗೋಪುರ ನೋಡ್ಬಿಟ್ಟು ಹೋಗಿ. ಗೋಪುರ ಬಂದು ನೋಡ್ಕೊಂಡು ಹೋಗೋದಕ್ಕೆ ಈ ಅಮ್ಮ ಸ್ಟೇಟ್ಮೆಂಟ್ ಕೊಟ್ಟಿರೋದು ಆಶಾ ಶುಕ್ರವಾರ ಪಾಪ ಅವ್ರಿಗೆ ಆಗಲ್ಲ, ಇವ್ನು ನಿಲ್ಲಕ್ಕಾಗಲ್ಲ, ಇದ್ ಮಾಡಿ 300 ಕೊಡಕ್ಕಾಗಲ್ಲ, 2000 ಅಂತವ್ರು ಗೋಪುರನಾದ್ರೂ ನೋಡ್ಕೊಂಡು ಹೋಗ್ತೀನಿ ಬರ್ತೀನಿ ಅಂತಾರೆ. ಈ ಯಾಕೆ ಉಚಿತ ಸಲಹೆ, ರೈತರ ಸಲಹೆ ರೇಡಿಯೋಲ್ ಬಂದಂಗೆ ನೀವು ಶನಿವಾರ ಭಾನುವಾರ ಬನ್ನಿ, ಗೋಪುರ ನೋಡ್ಕೊಂಡು ಹೋಗಿ, ಅವತ್ತು ಹೋಗಿ ಬನ್ನಿ ಅಂತ ಹೇಳಿಲ್ಲ ಧಾರಾಳವಾಗಿ, ಇವ್ರ ಮನೆ ಅಲ್ಲ ಅದು. ಅದ್ರ ಬದಲು ಆಕೆ ಏನ್ ಹೇಳ್ಬೇಕಿತ್ತು, VIPಗಳು ನೀವು ಬರಬೇಡಿ, ಬಾಕಿ ಜನಗಳು ಬನ್ನಿ, ಸಾಮಾನ್ಯ ಜನರು ನಾವು ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲ,
VIPಗಳಿಗೆ ಪ್ರತ್ಯೇಕವಾದ ಸಮಯ ಅಂತ ಹೇಳಿದ್ರು, ನಿಗದಿ ಮಾಡಿದ್ವಿ.
ಆದ್ರೆ ಎಲ್ಲರೂ ಎಲ್ಲಾ ಟೈಮು ಬಂದು ಹೇಳ್ತಿದ್ರು.
ನೋಡಿ, ಭಾರತದಲ್ಲಿ ಒಂದು ದೇವಸ್ಥಾನ ಇದೆ, ಅಮೃತ್ಸರದಲ್ಲಿ ಗೋಲ್ಡನ್ ಟೆಂಪಲ್. ಅಲ್ಲಿ ದೇವ್ರ ಮುಂದೆ ಸರ್ವಸಾಮಾನ್ಯರು ಅಲ್ಲೊಂದೇ ಕಡೆ ಇರೋದು. ನೀವು VIP ಆಗಿ, MLA ಆಗಿ, MP ಆಗಿ, ಮಂತ್ರಿ ಆಗಿ ಸಾಮಾನ್ಯ ಜನರ ಜೊತೆನೆ ಹೋಗ್ಬೇಕು.
ಆ ಥರ ವ್ಯವಸ್ಥೆ ಇದೆ.
ನೀವು ಬೇಕಾದ್ರೆ ಹೋಗಿ ನೋಡಿ, ನೀವು ನೋಡಿರೋರು ಇದ್ದೀರಾ ಅನ್ಸ ಅನ್ಕೊಂಡಿದ್ದೀನಿ, ನಾನು ಹೋಗಿದ್ದೀನಿ. ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲ. ದೇವ್ರ ಮುಂದೆ ಯಾವ ಇನ್ಫ್ಲೂಯೆನ್ಸ್ ರೀ? ನಮ್ಮೆಲ್ಲರನ್ನು ಸೃಷ್ಟಿಸ ನಿಮಗೆ ಒಂದು ದೇವ್ರ ಕಾಯಕ ಕೊಟ್ಟಿದ್ದಾನೆ ಬರೆಯೋದಿಕ್ಕೆ, ನನಗೊಂದು ಕಾಯಕ ಕೊಟ್ಟಿದ್ದಾನೆ ಹೇಳೋದಿಕ್ಕೆ. ಯಾತಕ್ಕೆ ಇವ್ರು ಮಾಡೋ ಅನ್ಯಾಯಗಳನ್ನ ನಾನು ಹೇಳ್ಬೇಕು, ನೀವು ಬರೀಬೇಕು. ಮೂರು ಜನದ್ದು ಒಂದೇ ಕಾಯಕ, ಅವ್ರದ್ದು ಅನ್ಯಾಯ ಮಾಡೋದು ಅವ್ರ ಕಾಯಕ.
ರಾಜ್ಯದ ಎಲ್ಲ ದೇವರುಗಳು ಸಮಾನವಾಗಿ ಅವಕಾಶ ಕೊಡಬೇಕು.
ರಾಜ್ಯ ಅಲ್ಲ, ದೇಶ ಪ್ರಪಂಚದಾದ್ಯಂತ ಇರ್ತಕ್ಕಂಥ ಎಲ್ರೂ ದೇವ್ರ ಮುಂದೆ ಸಮಾನರೇ. ದೇವನೊಬ್ಬ ನಾಮ ಅಳುವಂತ ಷಡಕ್ಷರವರು ಹೇಳಿದ್ದಾರೆ. ಬೇರೆ ಬೇರೆ ಧರ್ಮ ಇರೋದು ಎಲ್ಲರ ಗುರಿ ಏನು, ಎಲ್ಲರ ದೇವ್ರದ್ದು ಗುರಿ ಏನು? ನನಗೆ ಒಳ್ಳೇದಾಗಬೇಕು ಅಂತ. ಕೆಳಕ್ ಮಾಡಕ್ಕೆ ಯಾರ್ಯಾರು ಕೇಳ್ಕೋಕ್ ಹೋಗ್ತಾರ? ಆತರ ಆಗ್ತಿಲ್ಲ ಇವತ್ತು. ಏನ್ ಅವ್ಯವಸ್ಥೆಗಳು ಅಷ್ಟೊಂದು ದೊಡ್ಡ ಕ್ಯೂ ನಿಭಾಯಿಸಕ್ಕೆ ಬರಲಿಲ್ಲ. ಯಾರಿಗೆ ಧರ್ಮದಲ್ಲಿ ಧಾರ್ಮಿಕ ನಂಬಿಕೆ ಇರಲ್ಲ, ಹಾಗೆಲ್ಲ ಈ ರೀತಿಯ ಘಟನೆಗಳಾಗತ್ತೆ.
ಕಳೆದ ಬಾರಿ ನಿಮ್ಮ ಸರ್ಕಾರ ಇತ್ತು, ಆಗ ಇದೇ ವ್ಯವಸ್ಥೆ ಇತ್ತು.
ಇಲ್ಲ, ನಿಮ್ಗೆ ಒಂದು ಗೊತ್ತಿರಲಿ, ಈ ವ್ಯವಸ್ಥೆಯನ್ನ ಬಸ್ಸಿನ, ಖಾಸಗಿ ಬಸ್ಸಿನ ವ್ಯವಸ್ಥೆಯನ್ನ, ಉಚಿತ ಬಸ್ಸಿನ ವ್ಯವಸ್ಥೆಯನ್ನ ಮಾಡಿದವರು ನಮ್ಮ ಸರ್ಕಾರ. ಅದಕ್ಕೆ ಮುಂಚೆ ಅಲ್ಲ ಸರ್, ಒಂದು ನಿಮಿಷ, ಒಂದು ನಿಮಿಷ, ನೀವು ಹೇಳಿ ಒಳ್ಳೆ ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಕೊಡ್ತಿದ್ದೀನಿ.
ದರ್ಶನ
ಖಾಸಗಿ ವಾಹನಗಳಿಂದ ಆಗುತ್ತಿದ್ದಂತ ನೂಕುನುಗ್ಗಲು, ಟ್ರಾಫಿಕ್ ಜಾಮ್, ಇದನ್ನ ನಿವಾರಣೆ ಮಾಡಲಿಕ್ಕೆ ತಿರುಪತಿ ಮಾದರಿಯಲ್ಲಿ KSRTCಯ ಖಾಸಗಿ ವಾಹನಗಳ ಬಿಟ್ಟು KSRTC ಬಸ್ನಲ್ಲಿ ಹೋಗುವಂತ ವ್ಯವಸ್ಥೆಯನ್ನ ಶುರು ಮಾಡಿಸಿದ್ಯಾರು? ನಮ್ಮ ಸರ್ಕಾರ. ಮತ್ತೆ 100 ಜನ ಒಂದು ಸೇರಿದ್ರೆ ಗಲಾಟೆ ಆಗತ್ತೆ, ಲಕ್ಷಾಂತರ ಜನ ಸೇರಿದಾಗ, ಯಾಕಂದ್ರೆ ಅದು ಪುರಾತನ ದೇವಸ್ಥಾನ, ಬಾಗಿಲುಗಳು ಚಿಕ್ಕದು, ಒಳಗೆ ಹೋಗ್ಲಿಕ್ಕೆ ಇರುವಂತದ್ದು, ಇಬ್ರು ಒಳಗೆ ಹೋಗುವಂತ ಅವಕಾಶ ಇರುವಂತದ್ದು. ಅಲ್ಲಿ ನೂಕು ನುಗ್ಗಲು ಆಗೋದು ಪ್ರತಿ ವರ್ಷ ಆಕೆ ಆಗತ್ತೆ. ಬರೀ ಏನು ಈ ಆಷಾಢ ಮಾಸ ಅಲ್ಲ, ಬಾಕಿ ಶುಕ್ರವಾರ ಬುಧವಾರಗಳಿಂದ ಆಗತ್ತೆ. ಇದೇನೋ ಗೊತ್ತಿಲ್ಲ, ಅದನ್ನು ನಿಭಾಯಿಸಕ್ಕೆ ಆಡಳಿತ ವ್ಯವಸ್ಥೆ ಮಾಡಿರೋದು. ಎಲ್ಲೂ ಸರಿಯಾಗಿದೆ ಇವ್ರಿಗೆಲ್ಲ ಏನ್ ಕೆಲಸ? ಅವ್ರ ಪಾಡಿಗೆ ಅವ್ರು ಹೋಗಿ ಕೈ ಮುಗಿದು ಬರ್ತಾರೆ. ಇದನ್ನ ಮಾಡಿ ಅಂತ ಬಿಟ್ಟಿದ್ದು. ಇದಕ್ಕೆ ಜಿಲ್ಲಾ ಮಂತ್ರಿಗಳು ಪೂರ್ವಭಾವಿ ಸಭೆ ಮಾಡಿದ್ದಾರೆ, ಜಿಲ್ಲಾಧಿಕಾರಿ ಸಭೆ ಮಾಡಿದ್ದಾರೆ, ಪೊಲೀಸ್ ಕಮಿಷನರ್ ಸಭೆ ಮಾಡಿದ್ದಾರೆ. ಏನ್ ಸಭೆ ಪ್ರಯೋಜನ ಏನಾಯ್ತು? ಇವ್ರಿಗೆ ಯಾರಿಗೂ ಆಡಳಿತ ವ್ಯವಸ್ಥೆ ಗೊತ್ತಿಲ್ಲ, ಧಾರ್ಮಿಕ ನಂಬಿಕೆ ಇಲ್ಲ. ನಾನು ಹೇಳಿದಂತ ಅಷ್ಟೂ ಅಧಿಕಾರಿಗಳು ಅವರವರ ಮನೆಯವ್ರನ್ನ ಕರ್ಕೊಂಡೋಗಿ ದರ್ಶನವನ್ನು ಮಾಡ್ತಿದ್ದಾರೆ. ಇದು ನಮ್ಗೆ ನೀವೇ ತೋರಿಸಿದ್ದೀರಾ, ಏನ್ ಅಗತ್ಯ ಇತ್ತು? ಇವ್ರ ಮನೆಯವರು ಮಾತ್ರ ಒಳ್ಳೇದಾಗತ್ತೆ, ಬಡವರಿಗೆ ಯಾರು ಒಳ್ಳೇದ್ ಮಾಡಿ? ಬಡವರಿಗೆ ಅಂತ ದೇವರು ಇರೋದು. ಚಾಮುಂಡೇಶ್ವರಿ ಅವರಿವರು ಶ್ರೀಮಂತರು ಅಂತಿಲ್ಲ, ಇವರು ಮೈಸೂರಿನಲ್ಲಿ ನೋಡಿದವರೆಲ್ಲ ಇವರು ಅಧಿಕಾರಿಗಳು ಇರೋರು, ಬೇರೆಯವ್ರನ್ನ ಅಧಿಕಾರಿಗಳಿಗೆ ಬಂದಿರೋರು. ಇವ್ರಿಗೇನು ಮೈಸೂರಿನ ವ್ಯವಸ್ಥೆ ಗೊತ್ತಿಲ್ಲ, ಮೈಸೂರಿನ ಸಂಬಂಧಗಳಿಲ್ಲ.
ಬೇರೆ ಬೇರೆ ತಿರುಪತಿನಲ್ಲಿ ಹೋಗಿ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ ವರ್ಷದಲ್ಲಿ ಒಂದು ಸಾರಿ ಇದ್ರೆ ನೂಕು ನುಗ್ಗಾಗೋದು, ತಿರುಪತಿನಲ್ಲಿ ಪ್ರತಿದಿನ ನೂಕು ನುಗ್ಗಲು ಇರುತ್ತದೆ, ವ್ಯವಸ್ಥಿತವಾಗಿ ನಡೀತಾ ಇದೆ. ನಿಮ್ಗೆ ಆಗ್ಲೇ ಅದು ಅಮೃತ್ಸರದ ಗೋಲ್ಡನ್ ಟೆಂಪಲ್ ನಲ್ಲಿ ಭೇದ ಭಾವನೆ ಇಲ್ಲ. ನಿಮ್ ಮಂತ್ರಿ ಆದ್ರೂ ಸಹ ಸಾಮಾನ್ಯ ಕ್ಯೂನಲ್ಲಿ ಹೋಗ್ಬೇಕು, ಮುಖ್ಯಮಂತ್ರಿ ಸಹ ಕ್ಯೂನಲ್ಲಿ ಹೋಗ್ತಾರೆ. ಇನ್ನು ಮುಂದೆ ಇದನ್ನ ಸರಿಪಡಿಸ್ಕೋಬೇಕು ಈ ವ್ಯವಸ್ಥೆಗಳನ್ನ. ಇನ್ನು 3 ವಾರ ಇದೆ, ಜೊತೆಗೆ ಚಾಮುಂಡೇಶ್ವರ ವರ್ಧಂತಿ ಇದೆ, ಅವತ್ತಂತೂ ಇನ್ನೂ ಹೆಚ್ಚಿನ ಜನ ಬರೋರಿದ್ದಾರೆ. ನಾನಾದ್ರೂ ಮನವಿ ಮಾಡ್ಕೊತೀನಿ, VIPಗಳೇ ದಯವಿಟ್ಟು ಬಾಕಿ ದಿನಗಳು ಬಂದು ದರ್ಶನ ಮಾಡಿ, ಏನು ಆಗೋದಿಲ್ಲ. ಸಾರ್ವಜನಿಕರಿಗೆ ಸಾಮಾನ್ಯರಿಗೆ ಬಿಟ್ಕೊಡಿ. ಯಾರು ಮೆಟ್ಲು ಹತ್ತಿದ್ದೇನೆ ಅಂತಂದ್ರೆ ಅವ್ರಿಗೆ ಅವಕಾಶಗಳನ್ನು ಮಾಡಿಕೊಡಿ, ಪ್ರಿವೆಂಟ್ ಮಾಡಬೇಡಿ, ಪ್ರೊಟೆಕ್ಷನ್ ಕೊಡಿ. ಪ್ರತಿ 10 ಮೆಟ್ಲು ಒಬ್ಬ PCನ ಹಾಕಿ, ಏನು ಅದು ಬೇಕಿಲ್ಲ ಆದ್ರೂ ಹಾಕಿ, ಪ್ರೊಟೆಕ್ಷನ್ ಕೊಡಿ. ಪ್ರಿವೆಂಟ್ ಮಾಡೋದಲ್ಲ ನಿಮ್ ಕೆಲಸ, ಪ್ರೊಟೆಕ್ಷನ್ ಕೊಡೋದು ನಿಮ್ ಕೆಲಸ. ಇನ್ನು 3 ಶುಕ್ರವಾರಗಳು ಮತ್ತೆ ವರ್ಧಂತಿ ದಿವಸ ಏನಿದೆ ಅದನ್ನ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಬಾರದಂಗೆ, ನಂಬಿಕೆ ಇಲ್ಲಿ ವಿಶ್ವಾಸ ಅನ್ನೋದು, ದೇವರು ಅನ್ನೋದು ಒಂದು ನಂಬಿಕೆ, ವಿಶ್ವಾಸ. ಆ ಜನಗಳ ನಂಬಿಕೆಗೆ ಧಕ್ಕೆ ಬರದಾಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಜನಗಳಿಗೆ ಒಳ್ಳೇದನ್ನು ಮಾಡಿಕೊಡಿ. ಇನ್ನೂ ಹೇಳ್ಬೇಕು ಅಂದ್ರೆ ಈ RJ DG pub ಬಾರ್ಗಳಲ್ಲಿ ನಾವು ಈ ಬೌನ್ಸರ್ಗಳನ್ನ ನೋಡಿದ್ವಿ. ನನಗೆ ನಿನ್ನೆ ಬಹಳ ಬೇಜಾರಾಯ್ತು. ಚಾಮುಂಡಿ ಬೆಟ್ಟದೊಳಗೆ ಬ್ಲ್ಯಾಕ್ ಶರ್ಟ್ ಹಾಕೊಂಡು ದೇವರ ಮುಂದೆ ಗರಿ ಗರಿಯಾಗಿ ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕೊಂಡು ಹೋಗಿ ನಿಂತ್ಕೊತೀವಿ. ದೈತ್ಯಾಕಾರದ ಕರಿ ಬಟ್ಟೆ ತೊಟ್ಟಂತ ಬೌನ್ಸರ್ಗಳು ಜನಗಳನ್ನ ತಳ್ತಿದ್ದಾರೆ. ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ? ಮೊದಲು ಈ ಖಾಸಗಿ ಬೌನ್ಸರ್ಗಳನ್ನ ತೆಗಿಬೇಕು. ಯಾಕೆ ಪೊಲೀಸರು ನಿಮ್ಮ ಹತ್ರ ಏನು ಅನ್ಕೊಂಡಿದ್ದೀರಾ? ಹಣ ಮಾಡೋ ಒಂದು ರೀತಿ ಇದು. ಬೌನ್ಸರ್ಗಳಿಗೆ ಇಷ್ಟು ಕೊಟ್ಟಂತ ಇನ್ನೊಂದು ತೋರಿಸ್ಲಿಕ್ಕೆ. ಮೊನ್ನೆ ಸ್ವೀಟ್ ಕೊಡ್ತೀವಿ, ಅದ್ರ ಲೆಕ್ಕನ ಬರ್ಸಿದಾರಲ್ವ, ಅದನ್ನ ಚೆಕ್ ಮಾಡ್ಬೇಕು, ಅದು ಹಣ ಮಾಡಿರ್ತಾರೆ. ಹಾಗಾಗಿ ಏನು ಈ ಅಧ್ವಾನಗಳು ಮೊನ್ನೆ ಆಷಾಢ ಶುಕ್ರವಾರದ ದಿನ ಆಗಿದೆ, ಇದನ್ನ ಸರಿ ಮಾಡಿಸ್ಬೇಕು ಮತ್ತು ಅಧಿಕಾರಿಗಳ ಧೋರಣೆ ಬದಲಾಗಬೇಕು, ಸರ್ಕಾರದ ಧೋರಣೆ ಬದಲಾಗಬೇಕು. ಸರ್ಕಾರ ನಡೆಸ್ತಿರೋರಿಗೆ ಧಾರ್ಮಿಕ ನಂಬಿಕೆ ಇದೆಯಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಮೈಸೂರಿನ ಜನರಿಗೆ ಆದಿದೇವತೆ ಮೇಲೆ ಅತಿಯಾದ ನಂಬಿಕೆ ಇದೆ. ಅವರ ನಂಬಿಕೆಗೆ ಚ್ಯುತಿ ಬರದಂತೆ ಆಡಳಿತ ವ್ಯವಸ್ಥೆ ನೋಡ್ಕೋಬೇಕಾದ ಅವ್ರ ಕರ್ತವ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. KRS ಇದೇ ಪ್ರಥಮ ಬಾರಿಗೆ, ಅಂದರೆ ಸ್ವಾತಂತ್ರ್ಯದ ನಂತರ ಕಳೆದ 70 ವರ್ಷಗಳಲ್ಲಿ KRS ತುಂಬಿದೆ. ನಮ್ಗೆಲ್ರಿಗೂ ಬಹಳ ಸಂತೋಷದ ವಿಷಯ.
ನಮ್ಮೆಲ್ರಿಗೂ ವಿಷಯನೂ ಗೊತ್ತಿದೆ, KRS ಮತ್ತೆ ಕಬಿನಿ ನಮ್ಮ ಜಿಲ್ಲೆಯ ಎರಡು ಕಣ್ಣುಗಳಿದ್ದಂಗೆ. ನಮ್ಮ ಮೈಸೂರಿಂದ ಹಿಡಿದು ಬೆಂಗಳೂರು ಮತ್ತೆ ಈ ನಮ್ಮ ಪ್ರದೇಶದ ಎಲ್ಲರಿಗೂ, ರೈತರಿಗೆ ಮತ್ತು ನಮ್ಮ ಕುಡಿಯೋದಕ್ಕೆ ನೀರನ್ನು ಕೊಡ್ತಾ 365 ದಿನ ನಮಗೆ ಎಷ್ಟೊಂದು ಜನಕ್ಕೆ ನೀರನ್ನು ಕೊಡ್ತಿರ್ತಕ್ಕಂಥ, ಕನಿಷ್ಠ 3-4 ಕೋಟಿ ಜನಗಳಿಗೆ ಆಗುವಷ್ಟು ನೀರನ್ನ ಕೊಡ್ತಾ ಇರ್ತಕ್ಕಂಥ ಎರಡು ಪ್ರಮುಖ ನದಿಗಳು ಜೂನ್ 28ಕ್ಕೆ ತುಂಬಿದೆ. ಹೋದ ವಾರವೇ ತುಂಬಿದೆ. ನೀರ ಹೊರಹರಿವು ಜಾಸ್ತಿ ಆಗಿರೋದ್ರಿಂದ ಅಥವಾ ಪೂಜೆ ಮಾಡ್ಲಿಕ್ಕೆ ಅನುವು ಮಾಡ್ಕೊಡೋದಕ್ಕೆ ಹೊರಹರಿವು ಹೆಚ್ಚಿಸಿ ಒಳಹರಿವು ನಿಲ್ಲಿಸಿ ಏನೋ ಮಾಡಿದ್ದಾರೆ. ನಾಳೆ ಕಾವೇರಿ ಜಲಾನಯನ ಪ್ರದೇಶ KRS ನಲ್ಲಿ ಮುಖ್ಯಮಂತ್ರಿಗಳು ಬಾಗಿನ ಬಿಡ್ಲಿಕ್ಕೆ ಬರ್ತಿದೆ ಅಂತ ವರದಿ ಬಂದಿದೆ. ಇಷ್ಟು ವರ್ಷ ಏನ್ ನಡೀತಿತ್ತು? ಕಾವೇರಿಗೆ ಬಾಗಿನ ಬಿಟ್ಟು ನಂತರ ಕಬಿನಿಗೆ ಬಾಗಿನ ಬಿಡ್ಲಿಕ್ಕೆ ಮುಖ್ಯಮಂತ್ರಿಗಳು ತೆರಳುತ್ತಾ ಇದ್ದಿದ್ದು ವಾಡಿಕೆ. ಆದ್ರೆ ನಾಳೆ ಬರೀ ಕಾವೇರಿಗೆ ಮಾತ್ರ ಬಾಗಿನ ಬಿಡ್ತಾ ಇದ್ದಾರೆ, ಕಬಿನಿಗೆ ಹೋಗೋದಿಲ್ಲ. ಯಾತಕ್ಕೆ ನೋಡಿ, ಇವತ್ತಿನ KRSನ ಜಲಾಶಯ ಮಟ್ಟ 124.80, ಒಟ್ಟು ಸಾಮರ್ಥ್ಯ 49 TMC, 49.45. ಒಳಹರಿವು 30,750 ಕ್ಯೂಸೆಕ್ಸ್, ಹೊರಹರಿವು 35,936 ಕ್ಯೂಸೆಕ್ಸ್. ಒಳಹರಿವು 30,000, ಹೊರಹರಿವು 35,000 KRS ತುಂಬಿದೆ. ಇನ್ನು ಕಬಿನಿ ಜಲಾಶಯ ಗರಿಷ್ಠ ನೀರಿನ ಮಟ್ಟ 2,284 ಅಡಿ. ಇವತ್ತಿನ ನೀರಿನ ಮಟ್ಟ 2,278 ಅಡಿ, ಅಂದ್ರೆ 6 ಅಡಿ ಮಾತ್ರ ಕಡಿಮೆ ಇರೋದು. ಒಳಹರಿವು 20,000, ಹೊರ ಹರಿವು 25,000. ಅಂದ್ರೆ ಒಳಹರಿವು 20,000 ಇದೆ, ಆಚೆಗೆ 25,000 ಬಿಡ್ತಿದ್ದಾರೆ. ಅಲ್ಲಿ 30,000 ಇದೆ, 35,000 ಬಿಡ್ತಾರೆ, ಯಾಕಂದ್ರೆ ಅದು ತುಂಬ ಹೋಗಿದೆ KRS. ಆದ್ರೆ ಕಬಿನಿ ಕಳೆದ 8 ದಿನ ನಿಮಗೆ ಪ್ರತಿ, ನೀವೆಲ್ಲ ಪತ್ರಿಕರು, ನಿಮ್ಗೆ ಈ ಕಾವೇರಿ ನೀರಾವರಿ ಇಲಾಖೆಯಿಂದ ನಿಮ್ಗೆ ಪ್ರತಿದಿನ ಇದ್ರ ಮಾಹಿತಿ ಬರುತ್ತೆ. ಸಂಜೆ ಎಷ್ಟು ಇವತ್ತೊಂದು ಒಳಹರಿವು, ಬೇಸಿಗೆಕಾಲದಲ್ಲೂ ಬರುತ್ತೆ. ಇದು ನೀವು ಗಮನಿಸಿರ್ಬೇಕು. ಕಳೆದ 15 ದಿನಗಳಿಂದಲೇ ಕಬಿನಿಯಲ್ಲಿ 50,000 ಕ್ಯೂಸೆಕ್ ದಾಟಿತ್ತು. ಅವ್ರು ತಡೆದಿದ್ರೆ ಕಬಿನಿ ಇವತ್ತು ತುಂಬೋದಿತ್ತು. ಇವ್ರ ಕಾರಣ ಏನ್ ಕೊಡ್ತಾರೆ, ಇನ್ನು 6 ಅಡಿ ತುಂಬಿಲ್ಲ ಅದಕ್ಕೆ ಪೂಜೆ ಮಾಡ್ತಿಲ್ಲ ಅಂತ. ಅದಲ್ಲ ಕಾರಣ. ಈ 6 ಅಡಿ ತುಂಬಿಸಕ್ಕೆ ಈಗ ನಾನು ಈ ಪತ್ರಿಕಾಗೋಷ್ಠಿ ಮಾಡ್ತಿದ್ದೀನಲ್ಲ, ಈಗ ಒಳ ಹರಿವನ್ನ 5,000 ಇಳಿಸ್ಬಿಟ್ರೆ ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ತುಂಬೋಗ್ತದೆ, ಒಂದೇ ದಿನಕ್ಕೆ ತುಂಬತ್ತೆ. ಆದ್ರೆ ಇದರಲ್ಲಿ ರಾಜಕೀಯ ಅಡಗಿದೆ, ಇದರಲ್ಲಿ ಪೂಜೆ ಮಾಡಬಾರ್ದು ಅಂತ ಏನಿಲ್ಲ. ಈ ಒಂದು ನೆವ ಇಟ್ಕೊಂಡು ಮುಖ್ಯಮಂತ್ರಿಗಳು ಕಬಿನಿಗೆ ಹೋಗಬಾರದು. ಕಾರಣ, ನಾನು 4 ದಿನಗಳ ಹಿಂದೆ ಒಂದು ಹಗರಣವನ್ನು ನಿಮ್ಮ ಮುಂದೆ ಇಟ್ಟೆ. ಕಬಿನಿ ನೀರಾವರಿ ಪ್ರದೇಶದಲ್ಲಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ನಡೀತಿದೆ, ರಿಸಾರ್ಟ್ಗಳು ಬರ್ತಿದೆ. ಅದರ ಮಾಲೀಕ ಮತ್ತಾರು ಅಲ್ಲ, ಇವರ ಇಬ್ಬರು ಮಂತ್ರಿಗಳು, ಒಬ್ರು ಜಮೀರ್ ಅಹಮದ್, ಇನ್ನೊಬ್ರು ಜಾರಕಿಹೊಳಿ ಸಂಬಂಧಿಕರು ಅಂತ. ನಾಳೆ ಇವ್ರು ಕಬಿನಿಗೆ ಹೋದ್ರೆ ಇವ್ರಿಗೆ ಕಣ್ಣಿಗೆ ಖಾರ. ಯಾಕಂದ್ರೆ ಹುಲಿ ಸತ್ತಿದ್ನ ನೆನ್ನೆ ಮುಚ್ಚಿಬಿಟ್ಟಿದ್ದಾರೆ, ಹುಲಿ ಕಾಣಲ್ಲ, ಹುಲಿ ಹೆಣ ಕಾಣಲ್ಲ ಇವ್ರಿಗೆ. ಈ ಬಿಲ್ಡಿಂಗ್ 2 ದಿನದಲ್ಲಿ ಹೊಡೆದಾಕಕ್ಕಾಗಲ್ಲ. ಹೆಚ್ಚು ಕಡಿಮೆ 40 ಅಡಿ 50 ಅಡಿ ಎತ್ತರದ ಕಟ್ಟಡಗಳು ಇವ್ರ ಕಣ್ಣಿಗೆ ಕಾಣತ್ತೆ. ನೀವೇ ಪತ್ರಕರ್ತರು ಕೇಳ್ತೀರಿ, ಸರ್ ನಿನ್ನೆ ತನ ಬಂದಿದ್ದಲ್ಲ ಇದೆಲ್ಲ ಯಾರು ಸರ್ ಅಂತ ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ತಮ್ಮ ಮಂತ್ರಿಗಳನ್ನ ಮುಚ್ಚಿಟ್ಕೊಳ್ಳಿಕ್ಕೆ ಒಂದು ಪೂಜೆನೆ ಕೇಳ್ಬಿಟ್ಟು, ನಾನು ಯಾಕೆ ಸ್ಟಾರ್ಟಿಂಗ್ ಹೇಳಿದೆ ಧಾರ್ಮಿಕ ನಂಬಿಕೆ ಇಲ್ಲ ಅನ್ನೋದಕ್ಕೆ, ಶ್ರದ್ಧೆ ಧಾರ್ಮಿಕ ನಂಬಿಕೆ ಈ ಸರ್ಕಾರಕ್ಕೆ ಇದ್ದಿದ್ರೆ ಗಂಗಾ ಪೂಜೆ ಅಂತ ನಾವೇನ್ ಹೇಳ್ತೀವಿ, ಕಾವೇರಿ ಕಬಿನಿ ನದಿಗಳ ಒಟ್ಟಿಗೆ ಪೂಜೆನ ಒಟ್ಟಿಗೆ ಮಾಡ್ಬೇಕಿತ್ತು. ಯಾಕೆ ಮಾಡ್ತಿಲ್ಲ? ಕಾವೇರಿ ಇಲಾಖೆಯವರು ಗೊತ್ತಿಲ್ವಾ? ಮಾತ್ರ ಇನ್ನೊಂದು 20,000 ಇದ್ದಾಗ 25,000 ಯಾಕೆ ಬಿಡ್ತಿದ್ದಾರೆ? ಮತ್ತೆ ಕಳೆದ 15 ದಿನಗಳ ಒಳ ಹರಿವು ಹೊರ ಹರಿವು ನೀನು ತೆಗೆದು ನೋಡಿ, ನಿಮ್ಗೆ ಬಂದಿರೋ ವರದಿನಲ್ಲಿ ಒಳ ಹರಿವಿಗಿಂತ ಜಾಸ್ತಿ ಹೊರ ಹರಿವು ಯಾಕಿದೆ? ಅಲ್ಲಿ ಸುಭಾಷ್ ಪವರ್ ಪ್ರಾಜೆಕ್ಟ್ ಒಂದಿದೆ,
ಅಲ್ಲ, ಅದಕ್ಕೊಂದು
ಹೇಳ್ತೀನಿ.
ಕರ್ನಾಟಕದಲ್ಲಿ ಅಂದ್ರೆ ಈ ಬಾರಿ.
ಕಬಿನಿ ಪೂಜೆ ಮಾಡೋದೇ ಇಲ್ಲ ಅವರು. ಇದೇ ರೀತಿ ಆರಡಿ ಕಡಿಮೆನೆ ತೋರಿಸ್ತಾರೆ. ಯಾಕೆ ಆರಡಿ ಕಡಿಮೆ ಅದಕ್ಕೂ ಹೇಳ್ತಿದ್ದೀನಿ ಕೇಳಿ. ಇದರಲ್ಲಿ ಇನ್ನೊಂದು ಫೈನಾನ್ಷಿಯಲ್ ಮ್ಯಾಟರ್ ಇದೆ. ಅಲ್ಲಿ ಒಂದು ಸುಭಾಷ್ ಪವರ್ ಪ್ರಾಜೆಕ್ಟ್ ಅಂತಿದೆ, ಹೈಡ್ರೋ ಜನರೇಷನ್ ಪವರ್ ಅಂತ, ಬಹಳ ವರ್ಷಗಳಿಂದ. ಅವರಿಗೆ 2,000 ಕ್ಯೂಸೆಕ್ಸ್ ನೀರು ಜಾಸ್ತಿ ಕೊಟ್ರೆ ಸಾಕು, ಅವರಿಗೆ 15 ಮೆಗಾವ್ಯಾಟ್ ಪವರ್ ಉತ್ಪಾದನೆ ಮಾಡ್ತಾರೆ. 15 ಮೆಗಾವ್ಯಾಟ್ ಪವರ್ ಅಂದ್ರೆ ಅದು ಹೆಚ್ಚು ಕಡಿಮೆ 15 ಲಕ್ಷ ರೂಪಾಯಿ. 15 ಲಕ್ಷ ರೂಪಾಯಿ ಸರ್ಕಾರಕ್ಕೆ ನಾ ಹಿಂದೆ ಹೇಳಿದೆ ನಿಮ್ಗೆ, ನಾನು ಮಾಹಿತಿ ಕೊಡ್ತೀನಿ, ತನಿಖೆ ನೀವು ಮಾಡ್ಬೇಕು, ಪತ್ರಕರ್ತರು ಎಲ್ಲೂ ನಾನೇ ಕೊಡ್ಲಿಕ್ಕೆ ಆಗೋದಿಲ್ಲ. 15 ಮೆಗಾವ್ಯಾಟ್ಗೆ 15 ಲಕ್ಷ ರೂಪಾಯಿ ಯಾರಿಗೆ ಹೋಗ್ತಿದೆ? ಬರೀ 2,000 ಕ್ಯೂಸೆಕ್ಸ್ ಬಿಟ್ರೆ ಸಾಕು ಎಕ್ಸ್ಟ್ರಾ. ಆ ಸುಭಾಷ್ ಪವರ್ ತಿರುಗುವಿಕೆ ಇದು ಯಾವುದು ಸರಿಗಿಲ್ದೆ ಇದ್ರಿಂದ ಅಲ್ಲಿ ಈ ರಿಸಾರ್ಟ್ಗಳು ಬಂದಿದೆ. ಅರಣ್ಯ ಅಧಿಕಾರಿಗಳಿಗೆ ಏನ್ ಕಣ್ಣಿಗೆ ಕಾಣಲ್ವಾ? ಅಂಡ್ ನಾನು ಸರ್ಕಾರದಲ್ಲಿ ಹಣ ಇಲ್ಲ ಅಂತ ನಾವು ಸರ್ಕಾರ ಅವಾಗ ಹೇಳ್ತಿದ್ದೀವಿ. ಅದಕ್ಕೆ ಮತ್ತೊಂದು ಉದಾಹರಣೆ, ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಗಸ್ತು ತಿರುಗಬೇಕಾದಂತ ವ್ಯಕ್ತಿಗಳಿಗೆ ಒಂದು ಕಂಪನಿ ಏನು ಆಳುಗಳನ್ನ ಕೊಟ್ಟಿದ್ದ ಅವ್ರಿಗೆ ದುಡ್ಡು ಕೊಟ್ಟಿಲ್ಲದ ಕಾರಣ ಅವರು ಸಂಬಳ ಕೊಟ್ಟಿಲ್ಲದೆ ಇರೋದ್ರಿಂದ ಗಸ್ತು ತಿರುಗುವಿಕೆ ಒಂದು ವಾರದಿಂದ ನಿಂತಿತ್ತು ಅಂತ ನಿನ್ನೆ ಅವರೇ ಹೇಳ್ಕೊಂಡಿದ್ದಾರೆ ಈಶ್ವರ್ ಖಂಡ್ರೆ ಅವರು. ಇಟ್ಕೊಳ್ಳೋಕೆ ಸರ್ಕಾರಕ್ಕಾಗಲ್ಲ, ಅಧಿಕಾರಿಗಳು ಕೆಲಸ ಮಾಡ್ಲಿಕ್ಕೆ ಸರ್ಕಾರಕ್ಕಾಗಲ್ಲ. ನೀನು ಒಂದು ವಾರದಿಂದ ಈಶ್ವರ್ ಖಂಡ್ರೆ ಅವ್ರ ಸರ್ಕಾರ ಬರ್ಬೇಕಿತ್ತು ಕಬಿನಿಗೆ, ಅವ್ರು ಬರ್ಲಿಲ್ಲ. ಯಾತಕ್ಕೆ ಬರ್ಲಿಲ್ಲ? ಉತ್ತರ ಕೊಟ್ಟಿಲ್ಲ. ಇದ್ದಕ್ಕಿದ್ದಂಗೆ ಮೈಸೂರಿಗೆ ಬಂದ್ರು. ನಾವು ಅವತ್ತು ಪ್ರೆಸ್ ಮಾಡ್ಲಿಲ್ಲ, ಕಬಿನಿಗೆ ಹೋಗ್ಲಿಲ್ಲ ಅವರು, ಅವ್ರ ಪ್ರವಾಸನ ರದ್ದು ಮಾಡ್ಕೊಂಡ್ರು. ಈ ಕಳ್ಳಾಟಗಳಿಗೆಲ್ಲ ಇವರು ಸರ್ಕಾರ ಉತ್ತರ ಕೊಡ್ಬೇಕಾಗ್ತದೆ.